ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕಳೆದ ಒಂದು ವರ್ಷದಿಂದ ಈ ಸಿಎಂ ಪಟ್ಟಕ್ಕಾಗಿ ನಡೀತಾ ಇದ್ದಂಥ ಒಂದು ಗುದ್ದಾಟ ಇದೆಯಲ್ಲ, ಅದು ಈಗ ತಾರ್ಕಿಕ ಅಂತ್ಯಕ್ಕೆ ಬಂದು ತಲುಪಿದೆ. DK Shivakumar ಮತ್ತು ಸಿಎಂ ಸಿದ್ದರಾಮಯ್ಯನವರ ನಡುವಿನ ಈ ಮುಸುಕಿನ ಗುದ್ದಾಟ ಅಥವಾ ಶೀತಲ ಸಮರ ಇದೆಯಲ್ಲ, ಅದು ಈ ನವೆಂಬರ್ ವೇಳೆಗೆ ಒಂದು ಹಂತಕ್ಕೆ ತಲುಪತ್ತೆ. ಅಂದರೆ ಈ 30-30 ಒಪ್ಪಂದ, ಅಂದರೆ 2023ರಲ್ಲಿ ಕಾಂಗ್ರೆಸ್ ಪಕ್ಷ ಬಹುಮತದಿಂದ ಅಧಿಕಾರಕ್ಕೆ ಬಂದಾಗ ಮೊದಲು 2.5 ವರ್ಷ ಅಂದರೆ 30 ತಿಂಗಳ ಕಾಲ ಸಿದ್ದರಾಮಯ್ಯನವರು ಸಿಎಂ ಆಗಿ ಇರ್ತಾರೆ ಅಥವಾ ಸಿಎಂ ಆಗಿ ಅಧಿಕಾರವನ್ನು ವಹಿಸ್ಕೊಳ್ತಾರೆ. ಅದಾದ ನಂತರ ನವೆಂಬರ್ ವೇಳೆಗೆ ಅಂದರೆ ಮೊದಲ 2.5 ವರ್ಷಗಳ ನಂತರ ಆಗುವಂಥ ಒಂದು ಬದಲಾವಣೆ ಇದೆಯಲ್ಲ, ಆ ಬದಲಾವಣೆಯಲ್ಲಿ ಸಿದ್ದರಾಮಯ್ಯನವರು ಬದಲಾಗ್ತಾರೆ. ಅದಾದ ನಂತರ DK Shivakumar ಅವರು ಮುಖ್ಯಮಂತ್ರಿಯಾಗಿ ಪದಗ್ರಹಣವನ್ನು ತೆಗೆದುಕೊಳ್ತಾರೆ ಅಥವಾ ಅಧಿಕಾರವನ್ನು ತೆಗೆದುಕೊಳ್ತಾರೆ ಅನ್ನುವ ಒಪ್ಪಂದ ಹೈಕಮಾಂಡ್ ಜೊತೆಗೆ ಆಗಿತ್ತು. ರಾಹುಲ್ ಗಾಂಧಿ, ಖರ್ಗೆ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಮತ್ತು KC Venugopal ಅವರ ಸಮ್ಮುಖದಲ್ಲಿ ಆದಂಥ ಒಪ್ಪಂದಕ್ಕೆ ಈಗ ಟೈಮ್ ಕೂಡಿ ಬಂದಿದೆ. ಅದಾದ ನಂತರ ಆದ ಬೆಳವಣಿಗೆ ಇದೆಯಲ್ಲ, DK Shivakumar ಅವರನ್ನ ಮುಖ್ಯಮಂತ್ರಿ ಪದವಿಯಿಂದ ದೂರ ದೂರ ಇರಬೇಕು ಅಥವಾ KPCC ಅಧ್ಯಕ್ಷ ಪಟ್ಟವನ್ನು ತಪ್ಪಿಸಬೇಕು ಅಥವಾ ಬದಲಾವಣೆ ಮಾಡಬೇಕು ಎನ್ನುವ ಎಲ್ಲ ಈ ತಂತ್ರ ಕುತಂತ್ರ ಹುನ್ನಾರ ಎಲ್ಲವೂ ಕೂಡ ಆಗಿ ಈಗ ವಾರಗಳೇ ಕಳೆದುಬಿಟ್ಟಿದೆ. ಇದಾದ ನಂತರ ಈಗ ಒಂದೊಂದೇ ಬಾಣಗಳನ್ನ ಬಿಡ್ತಾ ಇರುವಂಥ DK Shivakumar ಅವರು ಕಳೆದ ವಾರ ಕೂಡ ಒಂದು ಕಾಂಗ್ರೆಸ್ ಫಂಕ್ಷನ್ ಹೇಳಿದ್ರು, ನಾನು ಈಗ DK Shivakumar ಆದಂತ ನಾನು ಈಗ KPCC ಅಧ್ಯಕ್ಷ ಸ್ಥಾನವನ್ನ ಬಿಡ್ಲಿಕ್ಕೆ ರೆಡಿ ಇದ್ದೇನೆ. ಆದರೆ ಹೈಕಮಾಂಡ್ ಕೂಡ, ಅಂದ್ರೆ ಅದು ಹೈಕಮಾಂಡ್ಗೆ ಕಳಿಸಿದಂಥ ಸಂದೇಶವಾಗಿತ್ತು, ಹೈಕಮಾಂಡ್ ಕೂಡ ನಾನು ಹೇಳಿದಂಥ ಒಂದು ಪರೀಕ್ಷೆಯನ್ನು ಮಾಡಬೇಕು, ಅಂದ್ರೆ ನಾನು KPCC ಅಧ್ಯಕ್ಷವನ್ನು ಪಟ್ಟವನ್ನು ಬಿಟ್ಕೊಡ್ತೇನೆ, ಆದರೆ ಮುಂಬರುವ ತಾಲೂಕ್ ಪಂಚಾಯತ್ ಅಥವಾ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಯಾರು KPCC ಅಧ್ಯಕ್ಷರಾಗಿ ಆ ಅಧಿಕಾರವನ್ನು ವಹಿಸ್ಕೊಳ್ತಾರಲ್ಲ ಅವರ ನೇತೃತ್ವದಲ್ಲಿ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಯನ್ನು ಗೆದ್ದು ತೋರಿಸಬೇಕು, ಅಂಥವರಿಗೆ ನೀವು KPCC ಪಟ್ಟವನ್ನು ಕೊಡಿ. ಒಂದು ವೇಳೆ ಅವರ ನೇತೃತ್ವದಲ್ಲಿ ಏನಾದರೂ ಸೋತ್ರೆ ಅದು ನಮ್ಮ ಪಕ್ಷಕ್ಕೆ ಮುಜುಗರ ಆಗತ್ತೆ, ನಾವು ಅಧಿಕಾರದಲ್ಲಿದ್ದೇವೆ, ಅದು ದೊಡ್ಡ ಬಹುಮತದ ಅಂದ ಆಯ್ಕೆಯಾಗಿ ನಾವು ಅಧಿಕಾರದಲ್ಲಿದ್ದೇವೆ, ಏನಾದರೂ ಆಗಿ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಸೋತ್ರೆ ಅದು ನಮ್ಮ ಪಕ್ಷಕ್ಕೆ ದೊಡ್ಡ ಹೀನಾಯ ಅಥವಾ ಮುಖಭಂಗವಾಗತ್ತೆ. ಏನಾದರೂ ಒಂದ್ ವೇಳೆ ನಮ್ಮ ಅವಧಿಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ನಾವು ಹೆಚ್ಚು MP ಸೀಟನ್ನು ಗೆದ್ದಿಲ್ಲ, ಆದರೂ ಕೂಡ ಅದು ಮೋದಿ ಮುಖದ ಮೇಲೆ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಬೇರೆ ಇರುತ್ತೆ, ಸ್ಟೇಟ್ ಗೌರ್ಮೆಂಟ್ ಸ್ಕೀಮ್ ಬೇರೆ ಇರುತ್ತೆ, ಅದು ಅಷ್ಟೊಂದು ಹೊಡೆತ ಬೀಳೋದಿಲ್ಲ. ಆದರೆ ಏನಾದರೂ ನಮ್ಮ ಲೋಕಲ್ ಬಾಡಿ ಎಲೆಕ್ಷನ್ನಲ್ಲಿ ಅಥವಾ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟ ಒಂದು ಚುನಾವಣೆಯಲ್ಲಿ ಸೋತ್ರೆ ಅದು ಸರ್ಕಾರಕ್ಕೆ ತೀವ್ರವಾದ ಮುಖಭಂಗವನ್ನು ಆಗತ್ತೆ. ಅಧ್ಯಕ್ಷ ಪಟ್ಟವನ್ನು ಬಿಟ್ಕೊಳ್ಳಿ ರೆಡಿ ಇದ್ದೇನೆ, ಆದರೆ ನೀವು ಹೊಸದಾಗಿ ಅಪಾಯಿಂಟ್ ಮಾಡುವಂಥ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಎರಡು ಚುನಾವಣೆಯನ್ನು ಅಂದರೆ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಯನ್ನು ಗೆದ್ದು ತೋರಿಸಬೇಕು ಎನ್ನುವ ನೇರವಾದ ನೇರವಾದ ಸವಾಲನ್ನ ಹೇಳಿದ್ರು ಮತ್ತು ಹೈಕಮಾಂಡ್ಗೆ ತಮ್ಮ ಸಂದೇಶವನ್ನು ತಲುಪಿಸಿದ್ರು. ಅದಾದ ನಂತರ ಈಗ ನಿನ್ನೆ DK Shivakumar ಅವರು ಕರ್ನಾಟಕದ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ದಾರೆ, ಅವರ ಆಯ್ಕೆಯ ನಂತರ ನೇರವಾಗಿ ದೆಹಲಿಯ ಹೈಕಮಾಂಡ್ ಅನ್ನು ಮೀಟ್ ಮಾಡಿದರೆ, ಜೊತೆಗೆ ರಾಹುಲ್ ಗಾಂಧಿ ಅವರನ್ನು ಕೂಡ ಮೀಟ್ ಮಾಡಿ ಕರ್ನಾಟಕದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳ ಸವಿಸ್ತಾರವಾದ ಒಂದು ನೋಟನ್ನ, ಚರ್ಚೆಯನ್ನ ರಾಹುಲ್ ಗಾಂಧಿ ಅವರ ಜೊತೆ ಮಾತಾಡಿದ್ದಾರೆ. ಇದರ ಬಹುದೊಡ್ಡ ಮುಖ್ಯ ಚರ್ಚೆ ಏನಂದ್ರೆ, ನವೆಂಬರ್ ಬರ್ತಾ ಇದೆ, ವಿರೋಧ ಪಕ್ಷದ ನಾಯಕರೇ ಅಥವಾ ಮುಂದಿನ ಪ್ರಧಾನಮಂತ್ರಿ ಆಗಲಿರುವ ಅಭ್ಯರ್ಥಿ ಅಥವಾ ಕ್ಯಾಂಡಿಡೇಟ್ ಅಂತ ಗುರುತಿಸಿಕೊಂಡಿರುವಂತಹ ರಾಹುಲ್ ಗಾಂಧಿ ಅವರೇ, ನೀವು ಕೊಟ್ಟಂತ ಮಾತು ಈಗ ಸನ್ನಿಹಿತವಾಗ್ತಾ ಇದೆ. ನವೆಂಬರ್ ವೇಳೆಗೆ ನೀವು ಕೊಟ್ಟಂತ ಒಂದು ಸೂತ್ರದ ಟೈಮ್ ಬರ್ತಾ ಇದೆ. ಜೊತೆಗೆ ಈಗ ಮುಖ್ಯಮಂತ್ರಿ ಆಗಿರುವಂತ 16 ಬಜೆಟ್ ಅನ್ನ ಮಂಡನೆ ಮಾಡಿರುವಂತ ಸಿದ್ದರಾಮಯ್ಯನವರಿಗೂ ಕೂಡ ಹೆಲ್ತ್ ಅಪ್ಸೆಟ್ ಆಗಿದೆ. ಅವರಿಗೆ ಸರಿಯಾಗಿ ನಡೆದಾಡ್ಲಿಕ್ಕೆ ಆಗ್ತಿಲ್ಲ. ಕೂತಲ್ಲೇ 3.5 ಗಂಟೆಗಳ ಕಾಲ ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ ಮತ್ತು ವಿಧಾನಸಭೆಯ ಅಧಿವೇಶನದಲ್ಲೂ ಕೂಡ ಅವರಿಗೆ ನಿಂತು ಮಾತಾಡ್ಲಿಕ್ಕೆ ಆಗ್ತಿಲ್ಲ. ಕೂತ್ಕೊಂಡೇ ಅವರು ತಮ್ಮ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ ಮತ್ತು ಪ್ರತಿಪಕ್ಷಗಳಿಗೆ ಮಾತನ್ನ ಹೇಳ್ತಾ ಇದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಈಗ ಸೂಕ್ತ ಕಾಲವಾಗಿದೆ. ನೀವು ಹೇಳಿದಂತೆ ನವೆಂಬರ್ ಆದರೂ ಕೂಡ ನವೆಂಬರ್ಗಿಂತ ಮೊದಲೇ ಅಕ್ಟೋಬರ್ ಆಗಿರ್ಬೋದು ಅಥವಾ ಸೆಪ್ಟೆಂಬರ್ ವೇಳೆಗೆ ನೀವು ಮುಖ್ಯಮಂತ್ರಿಯ ಬದಲಾವಣೆಯನ್ನು ಮಾಡಲೇಬೇಕು. ಇಲ್ಲ ಅಂದಿದ್ರೆ ಪಕ್ಷದಲ್ಲಿ ಅನೇಕ ಬದಲಾವಣೆ ಆಗತ್ತೆ ಮತ್ತು ಪಕ್ಷಕ್ಕೆ ಮುಜುಗರ ಆಗತ್ತೆ ಎನ್ನುವ ನೇರವಾದ ಸಂದೇಶವನ್ನು ಕೊಟ್ಟು ಸವಿಸ್ತಾರವಾದ ಚರ್ಚೆ ಮಾಡಿ, ಅದಾದ ನಂತರ DK Shivakumar ಅವರ ಮುಖದಲ್ಲಿ ಆದ ಬದಲಾವಣೆ ಇದೆಯಲ್ಲ ಅಥವಾ ಅವರು ಪೋಸ್ಟ್ ಮಾಡಿದ ರೀತಿ ಇದೆಯಲ್ಲ, ಅದು ಎಲ್ಲರನ್ನೂ ಅಚ್ಚರಿಗೊಳಿಸಿದೆ ಮತ್ತು ಸಿಎಂ ಆಪ್ತ ವಲಯಕ್ಕೆ ಒಂಥರ ತಲೆಬಿಸಿ ತಂದುಕೊಟ್ಟಿದೆ. ಯಾಕಂದ್ರೆ ಓಕೆ, ಸ್ವಲ್ಪ ಒಂದು ವರ್ಷ ನವೆಂಬರ್ ವೇಳೆಗೆ ಆಗಲಿಲ್ಲ ಅಂದ್ರೂ ಕೂಡ ಡಿಸೆಂಬರ್ ತನಕ, ಜನವರಿ ತನಕ ಅಥವಾ ನೆಕ್ಸ್ಟ್ 26ರ ಬಜೆಟ್ ಅನ್ನು ಕೂಡ ಸಿದ್ದರಾಮಯ್ಯನವರೇ ಮಂಡನೆ ಮಾಡಬಹುದು ಎನ್ನುವ ವಿಶ್ವಾಸದಲ್ಲಿ ಇದ್ದಂತ ಸಿಎಂ ಆಪ್ತರು ಅಥವಾ ಅನೇಕ ಸಿಎಂ ಆಪ್ತರು, ಸಿಎಂ ಜೊತೆಗೆ ಗುರುತಿಸಿಕೊಂಡಂತ ಆಪ್ತರು ಖುಷಿಯಲ್ಲಿದ್ರು. ಹೇಗಾದ್ರೂ ಮಾಡಿ ತಳ್ಳಿ ತಳ್ಳಿ ಒಂದು 4 ತಿಂಗಳು 5 ತಿಂಗಳು ಹೀಗೆ ತಳ್ತಾ ಸ್ವಲ್ಪ ಮುಂದೂಡುವ ಎನ್ನುವ ದೃಷ್ಟಿಯಲ್ಲಿದ್ರು. ಆದ್ರೆ ರಾಹುಲ್ ಗಾಂಧಿ ಅವರು ಕೊಟ್ಟ ಒಂದು ಸಿಗ್ನಲ್ ಇದೆಯಲ್ಲ, ಓಕೆ DK Shivakumar ಅವರು ನೀವು ಕರ್ನಾಟಕ ರಾಜ್ಯಕ್ಕೆ ತೆರಳಿ ಮುಂಬರುವ ಎಲ್ಲ ಪ್ಲಾನ್ ಅನ್ನು ಮಾಡ್ಕೊಳ್ಳಿ ಎನ್ನುವ ಒಂದು ಸಂದೇಶ ಇದೆಯಲ್ಲ, ಅದು DK Shivakumar ಅವರಲ್ಲಿ ಮತ್ತಷ್ಟು ಹುಮ್ಮಸ್ಸನ್ನು ತರಿಸಿದೆ. ಸಿಎಂ ಬದಲಾವಣೆ ಅಕ್ಟೋಬರ್ ಆಗುತ್ತೋ ನವೆಂಬರ್ ಆಗುತ್ತೋ, ಆದ್ರೆ ಓಕೆ, ನಾವು ಹಿಂದೆ ಕೊಟ್ಟ ಮಾತಿನಂತೆ ಬೇರೆ ಬೇರೆ ರಾಜ್ಯಗಳಲ್ಲಿ ಕೊಟ್ಟ ಮಾತು ಹೇಗೆ ತಪ್ಪಿದುಲ್ಲ, ಆ ರೀತಿ ಮಾಡೋದಿಲ್ಲ. ಕರ್ನಾಟಕ ರಾಜ್ಯವೇ ಬೇರೆ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ. ಯಾಕಂದ್ರೆ ಬೇರೆ ಬೇರೆ ರಾಜಸ್ಥಾನ ಆಗಿರ್ಬೋದು, ಮಧ್ಯಪ್ರದೇಶ ಆಗಿರ್ಬೋದು ಅಥವಾ ಛತ್ತೀಸ್ಗಢ ಆಗಿರ್ಬೋದು, ಇವೆಲ್ಲ ಹಿಂದಿ ಬೆಲ್ಟ್ ಆಗಿರುತ್ತೆ. ಆದರೆ ಕರ್ನಾಟಕದಲ್ಲಿ ಎಲ್ಲರೂ ಕೂಡ ಕರ್ನಾಟಕದಲ್ಲಿ ಬೇರೆ ಬೇರೆ ಭಾಷೆಯ ಮಾತಾಡುವ ಜನ ಇದ್ದಾರೆ. ಹಿಂದಿಯವರಿದ್ದಾರೆ, ಕನ್ನಡದವರಿದ್ದಾರೆ, ತೆಲುಗು, ತಮಿಳು, ಹೀಗೆ ಅನೇಕ ಭಾಷೆಯ ಮಾತಾಡೋರು ಇದ್ದಾರೆ. ಹಾಗಾಗಿ ಇಲ್ಲಿ ಮೋಸ ಮಾಡಿದ್ರೆ ಇಡೀ ಕರ್ನಾಟಕದ ಮೋಸ ಇಡೀ ಇಂಡಿಯಾಕ್ಕೆ ತಲುಪತ್ತೆ ಮತ್ತು ದಕ್ಷಿಣ ಭಾರತದ ರಾಜ್ಯಗಳಿಗೆ ಇದು ಕೆಟ್ಟ ಸಂದೇಶವನ್ನ ಕೊಟ್ಟಂಗಾಗತ್ತೆ. ಮತ್ತು ದಕ್ಷಿಣ ಭಾರತದ ರಾಜ್ಯಗಳ ತಮಿಳುನಾಡು ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಜೊತೆಗೆ ಕೇರಳ ಆಗಿರ್ಬೋದು, ಈ ಎಲ್ಲ ಒಂದು ಸಮನ್ವಯತೆಯ ಕೊರತೆ ಆಗತ್ತೆ. ಮತ್ತು ಆ 4 ರಾಜ್ಯಗಳಲ್ಲಿ ಒಂಥರ ಕೆಟ್ಟ ಸಂದೇಶವನ್ನು ಕೊಟ್ಟಂಗಾಗುತ್ತೆ ಅನ್ನೋ ದೃಷ್ಟಿಯಿಂದ ಕೊಟ್ಟ ಮಾತಿನಂತೆ 30 30 ತಿಂಗಳುಗಳ ಕಾಲ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿತ್ತಲ್ಲ, ಅಂದ್ರೆ ಮೊದಲು 2.5 ವರ್ಷಗಳ ಕಾಲ ಸಿದ್ದರಾಮಯ್ಯನವರಾಗ್ತಾರೆ, ಆ ನಂತರ 2.5 ವರ್ಷಗಳ ಕಾಲ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಎನ್ನುವ ಒಪ್ಪಂದಕ್ಕೆ ಕಟ್ಟು ಬಿದ್ದರು ಮತ್ತು ಮಾತಿನಂತೆ ತಾನು ನಡ್ಕೊಳ್ತೇನೆ ಎನ್ನುವ ಒಂದು ವಿಶ್ವಾಸವನ್ನ, ಗ್ರೀನ್ ಸಿಗ್ನಲ್ ಅನ್ನ ರಾಹುಲ್ ಗಾಂಧಿ ಕೊಟ್ಟಿದ್ದಾರೆ ಎನ್ನುವ ಖಚಿತವಾದ ಮೂಲಗಳು ಈಗ ಸಿಗ್ತಾ ಇದೆ, ರಾಜಕೀಯ ವಲಯದಲ್ಲಿ ಸಿಗ್ತಾ ಇದೆ ಮತ್ತು ಅದು ಸತ್ಯ ಕೂಡ ಆಗಿದೆ. ಈ ನಿಟ್ಟಿನಲ್ಲಿ ಇವತ್ತು ಈಗ ಒಂದು ಗಂಟೆ ಹಿಂದೆ DK Shivakumar ಅವರು ಒಂದು ಖುಷಿಯಿಂದ ಇರುವಂತ ಒಂದು ಪೋಸ್ಟ್ ಮಾಡಿದ್ದಾರೆ. ನಾನು ರಾಹುಲ್ ಗಾಂಧಿ ಅವರನ್ನು ಮೀಟ್ ಮಾಡಿ ಅನೇಕ ವಿಷಯಗಳನ್ನ ಚರ್ಚೆ ಮಾಡಿದ್ದೇನೆ ಮತ್ತು ಅವು ಎಲ್ಲವಕ್ಕೂ ಕೂಡ ಕಾಲ ಕೂಡಿ ಬರುತ್ತೆ ಅನ್ನುವ ದೃಷ್ಟಿಯಲ್ಲಿ ಈಗ ರಾಹುಲ್ ಗಾಂಧಿ ಅವರ ಜೊತೆಗಿನ ಫೋಟೋ ಹಂಚಿಕೊಂಡಿದ್ದು DK Shivakumar ಅವರು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಮುಂದಿನ ಮುಖ್ಯಮಂತ್ರಿ ಮುಂದಿನ ಮುಖ್ಯಮಂತ್ರಿ ಎಂದು DKಶಿ ಅಭಿಮಾನಿಗಳು ಹೇಗೆ ಕೂಗ್ತಾ ಇದ್ರಲ್ಲ, ಅದು ಈಗ ಕಾಲ ಸನ್ನಿಹಿತವಾಗ್ತದೆ ಅನ್ನೋದು ಸದ್ಯಕ್ಕೆ ತಿಳಿದು ಬಂದಿರುವ ಮಾಹಿತಿಯಾಗಿದೆ. ಏನೇ ಆಗಲಿ, DK Shivakumar ಅವರು ಈಗ ಡೆಲ್ಲಿಯಿಂದ ಬೆಂಗಳೂರು ಬರ್ತಾರೆ. ಬೆಂಗಳೂರು ಬಂದ ನಂತರ ಮಾಧ್ಯಮ ಮಿತ್ರರು ಮತ್ತೆ ಅದೇ ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ತನ್ನದೇ ಆದ ಉತ್ತರ ಕೊಡ್ತಾರೆ. ಆದರೆ ಎಲ್ಲವನ್ನ ಗಮನಿಸ್ತಾ ಇದ್ರೆ ರಾಹುಲ್ ಗಾಂಧಿ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಾಗಿದೆ, ಮುಖ್ಯಮಂತ್ರಿ ಬದಲಾವಣೆ ಖಚಿತವಾಗತ್ತೆ. ಆದರೆ ಡೇಟ್ ಮಾತ್ರ ಫಿಕ್ಸ್ ಆಗಿಲ್ಲ. ಆ ಡೇಟ್ ಕೂಡ ಸಿದ್ದರಾಮಯ್ಯನವರ ಜೊತೆ ಚರ್ಚೆ ಮಾಡಿ ಒಂದೊಳ್ಳೆ ಫಂಕ್ಷನ್ ಮಾಡಿ, ಅದು ಹಾವೇರಿಲಾಗುತ್ತೋ, ದಾವಣಗೆರೆಯಲ್ಲಾಗುತ್ತೋ, ಪ್ಯಾಲೇಸ್ ಗ್ರೌಂಡಲ್ಲಾಗುತ್ತೋ ಅಥವಾ ಬೇರೆ ಬೇರೆ ಕಡೆ ಎಲ್ಲ ಆಗುತ್ತೋ ಅದು ಗೊತ್ತಿಲ್ಲ. ಅದನ್ನೆಲ್ಲ ಫಿಕ್ಸ್ ಮಾಡಿ ಮುಖ್ಯಮಂತ್ರಿ ಇಳಿಯುವ ಮೊದಲೇ ಒಂದು ದೊಡ್ಡ ಸಮಾವೇಶವನ್ನು ಮಾಡಿ, ಭಾಗ್ಯ ರಾಮಯ್ಯ ಎನ್ನುವ ಹೆಸರಿನಲ್ಲಿ ಒಂದು ದೊಡ್ಡ ಸಮಾವೇಶವನ್ನು ಮಾಡಿ, ಅದಾದ ನಂತರ ಸ್ವಯಂ ಆಗಿ ನಿವೃತ್ತಿ ಪಡೆಯಲಿದ್ದಾರೆ ಎನ್ನುವ ಒಂದು ಪ್ಲಾನ್ ಅನ್ನ DK Shivakumar ಅವರು ಹಾಕೊಂಡಿದ್ದಾರೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಹೇಳಿ ಕೇಳಿ ಅತ್ಯಂತ ದೊಡ್ಡ ದೊಡ್ಡ ಲೀಡರ್, ಅವರನ್ನ ಸುಖ ಸುಮ್ಮನೆ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸಿದ್ರೆ ಅದು DK Shivakumar ಅವರು ಕೂಡ ಕೆಟ್ಟ ಹೆಸರನ್ನು ಬರುತ್ತೆ. ಹಾಗಾಗಿ DK Shivakumar ಅವರು ಒಂದು ಪ್ಲಾನ್ ಅನ್ನು ಹೊಂದಿದ್ದಾರೆ. ಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪದವಿಯಲ್ಲಿ ಇರುವಾಗಲೇ ಅವರಿಗೆ ಒಂದು ದೊಡ್ಡ ಫಂಕ್ಷನ್ ಏರ್ಪಾಡು ಮಾಡಿ ದೊಡ್ಡ ಬೀಳ್ಕೊಡುಗೆಯನ್ನು ಕೊಡಬೇಕು. ಅದಾದ ನಂತರ ಅವರು ಸ್ವಯಂ ನಿವೃತ್ತಿ ಆದ ನಂತರ ನಾನು ಪಟ್ಟವನ್ನು ಅಲಂಕರಿಸಬೇಕು ಎನ್ನುವ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಮತ್ತು ಈ ಪ್ಲಾನ್ ಅನ್ನು ಕೂಡ ರಾಹುಲ್ ಗಾಂಧಿ ಅವರಿಗೆ ಹೇಳಿದ್ದಾರೆ. ಹಾಗಾಗಿ ಎಲ್ಲ ಪ್ಲಾನ್ಗಳಿಗೆ ಒಪ್ಪಿಗೆ ಕೊಟ್ಟಂತ ರಾಹುಲ್ ಗಾಂಧಿ ಅವರು, ಓಕೆ, ನಿಮ್ಮ ಪ್ಲಾನ್ಗೆ ನಮ್ಮ ಸಹಮತಿ ಇದೆ, ಯಾವುದೇ ಗೊಂದಲ ಇರದಂತೆ ನಾವು, ಅಂದ್ರೆ DK Shivakumar ಅವರಾದಂಥ ನೀವು ಎಲ್ಲ ಪ್ಲಾನ್ ಅಂತೆ ಎಲ್ಲವೂ ಕೂಡ ಒಳ್ಳೆಯ ಪ್ಲಾನ್ ಮಾಡಿ ಎಲ್ಲವೂ ಕೂಡ ಒಳ್ಳೆಯದಾಗುವಂತೆ ನೀವು ನೋಡ್ಕೊಳ್ಬೇಕು ಎನ್ನುವ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಾಗಿದೆ ಎನ್ನುವ ಖಚಿತ ಮಾಹಿತಿ ಈಗ Centre Point Kannada YouTube ಚಾನಲ್ಗೆ ಸಿಗ್ತಾ ಇದೆ. ಹೀಗೆ ಆದರೆ ನವೆಂಬರ್ ವೇಳೆಗೆ ಅಥವಾ ಅಕ್ಟೋಬರ್ ವೇಳೆಗೆ CM ಬದಲಾವಣೆಯಾಗುವುದು ಪಕ್ಕಾ ಆಗಿದೆ. ನಾಳೆ ಬೆಂಗಳೂರಿಗೆ ಬಂದ ನಂತರ DK Shivakumar ಅವರು ಮತ್ತೆಲ್ಲ ಯಾವೆಲ್ಲ ವರಸೆಗಳನ್ನ ಹೇಳ್ತಾರೆ, ಈಗ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಎನ್ನುವ ತೇಪೆ ಹಚ್ಚುವ ಒಂದು ಮಾತನ್ನ ಹೇಳ್ತಾರಾ ಅಥವಾ ಗಟ್ಟಿ ಧ್ವನಿಯಿಂದ ಹೌದು ಮುಖ್ಯಮಂತ್ರಿ ಚೇಂಜ್ ಆಗ್ತಾರೆ ಎನ್ನುವ ಮಾತನ್ನು ಹೇಳ್ತಾರೆ ಎನ್ನುವುದನ್ನ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.